ಇಷ್ಟು ದಿನ ಭವಿಷ್ಯ ಹೇಳಕ್ಕೆ ಆ ಜ್ಯೋತಿಷ್ಯ ಕಡೆ ಹೋಗ್ರಿ, ಈ ಜ್ಯೋತಿಷ್ಯ ಕಡೆ ಹೋಗ್ರಿ ಅಂಥೇಳಿ ಯೋಚನೆ ಮಾಡಕ್ಕೆ ಹತ್ತೀರಿ. ಬಟ್ ಇವಾಗ ಯಾವ ಜ್ಯೋತಿಷ್ಯರ ಕಡೆನೂ ಹೋಗಾಕ ಬೇಕಿಲ್ಲರಿ. ಅವ್ರು ಹೇಳುವಂಥ ಅಮೌಂಟನ್ನು ನಾವು ಕೊಡೋದು ಬೇಕಾಗಿಲ್ಲ ನೋಡ್ರಿ. ಯಾಕಂದ್ರೆ ಈಗ ರೋಬೋಟ್ದಿಂದನೇ ನಮ್ಮ ಭವಿಷ್ಯನ ನಾವು ಕೇಳ್ಬೋದು ರೀ. ಅದು ಎಲ್ಲ ಭಾಷೆ ಒಳಗೆ ರೋಬೋಟ ಹೇಳ್ತೈತೆ ನೋಡ್ರಿ, ಹಿಂದಿ, ಮರಾಠಿ ಮತ್ತು ಕನ್ನಡ. ಸೊ ಬರೀ 20 ರೂಪಾಯಿ ಒಳಗೆ ನಮ್ಮ ಪೂರ್ತಿ ಭವಿಷ್ಯವನ್ನು ಈ ರೋಬೋಟ ಹೇಳ್ತೈತಿ. ನಾನು ನೋಡೇ ಬಿಡ್ಬೇಕಂತ ಹೇಳಿ 20 ರೂಪಾಯಿ ಕೊಟ್ಟ ನನ್ನ ಭವಿಷ್ಯವನ್ನು ಕೇಳಾಕ ಸ್ಟಾರ್ಟ್ ಮಾಡಿಬಿಟ್ಟಿನಿ ರೀ. ಅದಂತೂ ಫುಲ್ಲು ಸೂಪರಾಗಿ ಹೇಳಾಕತ್ರಿ. ಬಟ್ ಜ್ಯೋತಿಷ್ಯರಿಗೆ ಮತ್ತು ಈ ರೋಬೋಟಿಗೆ ತುಂಬಾ ಫರ್ಕ್ ಐತ್ರಿ. ಅವ್ರು ಇಷ್ಟೊಂದು ಅಮೌಂಟ್ ಕೊಡ್ರಿ ಅಂತ ಹೇಳಿ ಪ್ಯಾಕೇಜ್ ಕೊಡ್ತಾರೆ. ಬಟ್ ಈ ರೋಬೋಟ ಹಂಗಿಲ್ಲ ನೋಡ್ರಿ. 20 ರೂಪಾಯಿದಾಗ ಪೂರ್ತಿ ನಮ್ಮ ಭವಿಷ್ಯವನ್ನು ಹೇಳಿಬಿಟ್ಟಿತ್ತು. ಸೊ ಹಾಗಾಗಿ ನಾನು ಭವಿಷ್ಯ ಕೇಳಿ ತುಂಬ ಖುಷಿ ಆದನ್ರಿ. ಫೈನಲಿ ಭವಿಷ್ಯ ಎಲ್ಲ ಕೇಳಿ ಒಂದು ಸ್ವಲ್ಪ ಜಾತ್ರೆಗೆಲ್ಲ ಸುತ್ತಾಡಿ ನೋಡ್ರಿ, ಲೈಟಿಂಗ್ ಎಲ್ಲ ಯಾವ ರೀತಿ ಮಾಡಿದಾರೆ ಅಂತ ಹೇಳಿ ನೋಡ್ರಿ ಇಲ್ಲಿ. ಸೊ ಒಂದು ಜಾತ್ರೆ ಒಳಗೆ ಹೋದ ನಂತರ ಮತ್ತು ಈ ಬಾಟ್ಲಿನೂ ಭಾಳ ಚಂದ ಕಾಣಕತ್ತೈತೆ. ಸೊ ಹಾಗಾಗಿ ಒಂದು ಬಾಟ್ಲಿನೂ ತೊಗೊಂಡ್ವಿ.
ಬಾಟಲೆಲ್ಲ ತೊಗೊಂಡು ಇವಾಗ ಇಲ್ಲಿ ಎಷ್ಟು ಮಸ್ತ್ ತೋರಣಗಳದಾವ ನೋಡ್ರಿ ಥ್ರೆಡ್ದ ಮತ್ತು ಆರ್ಟಿಫಿಸಿಯಲ್ ಹೂವಿನ ಮಾಲೆಗಳು ಅದಾವ. ಸೊ ಹಾಗಾಗಿ ಅವನು ಒಂದೆರಡು ತೊಗೊಂಡು ಇವಾಗ ಮನೆ ಕಡೆ ಹೊಂಟೀವ್ರಿ. ಮನೆ ಕಡೆ ಹೋಗ್ಬೇಕಾದ್ರೆ ಇಲ್ಲೇ ಊಟ ಮಾಡಿ ಹೋಗ್ಬೇಕಂತೇಳಿ ಮಳೆ ಬರಾಕತ್ತೈತ. ಸೊ ಹಾಗಾಗಿ ಊಟ ಪಾರ್ಸಲ್ ತೊಗೊಂಡು ನಿಯಾಜ್ ಒಳಗೆ ನಾನ್ ವೆಜ್ ಪಾರ್ಸಲ್ ತೊಗೊಂಡು ಇವಾಗ ಮನೆ ಕಡೆ ಹೋಗ್ಬೇಕ್ರಿ. ನಿಯಾಜ್ದಾಗ ಒಂದು ಬಿರಿಯಾನಿ ಮತ್ತು ಕಬಾಬ ಪಾರ್ಸಲ್ ಹೇಳಿದ್ವಿ ರೀ. ಅಷ್ಟರೊಳಗೆ ಮಳೆ ಅಂತೂ ಬರಾಕ ಸ್ಟಾರ್ಟ್ ಮಾಡಿತ್ತು. ಮಳೆ ಅಂತೂ ಫುಲ್ ಐತಿ ಇವಾಗ. ಅದಕ್ಕೆ ಮನೆಗೆ ಹೋಗಿನ ಊಟ ಮಾಡ್ಬೇಕಂತೇಳಿ ಪಾರ್ಸಲ್ ತೊಗೊಂಡು ಇವಾಗ ಮನೆ ಕಡೆ ಹೊಂಟು ನೋಡ್ರಿ. ಮತ್ತು ಯಾರೆಲ್ಲ ನಮ್ಮ ಗೋಕಾಕ ಜಾತ್ರೆಗೆ ಬಂದಿದ್ರಿ ಅಂತೇಳಿ ಕಮೆಂಟ್ ಮಾಡಿರಿ. ಮತ್ತು ಯಾರೆಲ್ಲ ಮಿಸ್ ಮಾಡ್ಕೊಂಡರಿ ಅವರು ಕೂಡ ಕಮೆಂಟ್ ಮಾಡಿರಿ. ಹೆಂಗಾಯಿತು ನಮ್ಮ ಗೋಕಾಕ ಜಾತ್ರೆ ಮತ್ತು ಯಾರೆಲ್ಲ ಭಂಡಾರ ಆಡ್ರಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಇವಾಗ ಲೈಟಿಂಗ್ಸ್ ನೋಡ್ಬೋದು ನೀವು, ಎಷ್ಟು ಚಂದ ಮಾಡಿದಾರೆ ಅಂಥೇಳಿ ಲೈಟಿಂಗ್ಸ್. ಇದು ಜಾತ್ರೆದ ಲಾಸ್ಟ್ ದಿನ ಇರ್ತೈತ್ರಿ. ನಾವು ನೈಟ್ ಬಂದಿದ್ದು, ಸೊ ಹಾಗಾಗಿ ನೈಟ್ ಎಷ್ಟು ಮಿಂಚಾಕತ್ತೈತಿ ನೋಡ್ರಿ ಗೋಕಾಕ, ತುಂಬಾ ಚಂದ ಕಾಣತೈತಿ. ಇದು 5 ವರ್ಷಕ್ಕೊಮ್ಮೆ ನಡೆಯೋ ಜಾತ್ರೆ. ಇವಾಗ ಭಾಳ ದಿನಗಳ ಮ್ಯಾಗ ಕೊರೋನಾ ಬಂದ ಕಾರಣ ಇದು 10 ವರ್ಷದ ಮ್ಯಾಗ ನಡ್ಯಾಕತ್ತೈತಿ. ಸೊ ಹಾಗಾಗಿ ಎಲ್ಲರೂ ಗೋಕಾಕ ಜಾತ್ರೆಯನ್ನು ಫುಲ್ ಜೋರಾಗಿನ ಮಾಡಿದರು. ಭಂಡಾರನೂ ಫುಲ್ ಆಡಿದರು. ಭಂಡಾರಂತೂ ಆಡೋದು ತುಂಬಾ ರೂಲ್ಸ್ ಅಂತೂ ಚೇಂಜ್ ಮಾಡಿಬಿಟ್ಟಿದ್ರು. ಅದು ಒಂದು ಒಳ್ಳೆಯದು. ಯಾಕಂದ್ರೆ ಇವಾಗ ಎಲ್ಲ ಭಂಡಾರ ಒಳಗೆ ಕೆಮಿಕಲ್ ಅದು ಹಾಕಾಕತ್ತಾರ. ಸೊ ಹಾಗಾಗಿ ಎಲ್ಲ ಭಂಡಾರ ಕ್ವಾಲಿಟಿಯನ್ನು ಚೆಕ್ ಮಾಡಿ ಭಂಡಾರನ ಆಡಿದಾರೆ. ಸೊ ಹಾಗಾಗಿ ಇದು ಪ್ಯೂವರ್ ಅರಿಶಿನ, ಹಾಗಾಗಿ ಯಾರಿಗೂ ಏನು ತೊಂದರೆ ಆಗೋದಿಲ್ಲ. ಕೆಮಿಕಲ್ ಭಂಡಾರ ಒಳಗೆ ಹಸಿಡ ಮತ್ತು ಏನೇನೋ ಮಿಕ್ಸ್ ಮಾಡಾಕತ್ತಾರಂತ ಉಸುಕದು. ಸೊ ಹಾಗಾಗಿ ಇದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಸಿಗ್ತೀನಿ ಬೇರೆ ಒಂದು ವಿಡಿಯೋದಲ್ಲಿ. ಯಾರಾದರೂ ಹೊಸಬ್ರು ನಮ್ಮ ಚಾನಲನ್ನು ನೋಡಿ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಸಿಗ್ತೀನಿ ಬೇರೆ ಒಂದು ವಿಡಿಯೋದಲ್ಲಿ. Thank you for watching. ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಮ್ಮ ಗೋಕಾಕೂರದ ಜಾತ್ರೆ ಹೆಂಗಾಯ್ತು ಅಂಥೇಳಿ ಕಮೆಂಟ್ ಮಾಡಿರಿ. ನಾವು ಮಾಡೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you for watching. Bye bye.